F L N Kannada ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಇಲ್ಲಿ ಇವುಗಳು ಕಲಿಕಾ ಫಲಗಳು. ಕಲಿಕಾ ಫಲದಲ್ಲಿ ಮಗುವು ಸಂಭಾಷಣೆ ಮತ್ತು ಮಾತುಕತೆ ಸಮಯದಲ್ಲಿ ಮೌನವಾಗಿದ್ದರೆ ಅದು ಬಿ ಬಿಗೆ ಬರ್ತಿದೆ, ಅಂದರೆ ಬಿಲೋ ಕನಿಷ್ಠ ಮಟ್ಟಕ್ಕಿರುವಂಥದ್ದು. ಬಿ ಬಂದರೆ ಸಂಭಾಷಣೆ ಮಾತುಕತೆ ನಡೆಸುವಾಗ ಅದು ತಡವರಿಸಿದರೆ ಅದು ಬಿಗೆ ಬರುವಂಥದ್ದು. ಬಿ ಅಂದರೆ ಪ್ರಾಥಮಿಕ. ಪಿ ಅಂದರೆ ಸಂಭಾಷಣೆ ಮತ್ತು ಮಾತುಕತೆ ನಡೆಸುವಾಗ ಸರಾಗವಾಗಿ ಮಾತನಾಡಿದರೆ ಅದನ್ನು ಪಿ ಕೊಡುವಂಥದ್ದು, ಅಂದರೆ ಪ್ರಾವೀಣ್ಯತೆ ಅಂತ ಕರಿತೀವಿ. ನೆಕ್ಸ್ಟ್ ಎಗೆ ಬಂದರೆ ಯಾವುದೇ ಸಂಭಾಷಣೆಯಲ್ಲಿ ಸುಲಲಿತವಾಗಿ ತೊಡಗುವವರನ್ನು ನಾವು ಎಗೆ ಹಾಕ್ತೀವಿ. ಈ ರೀತಿ ನಾವೇನು ಮಾಡಬೇಕು, ಈ ಕಲಿಕಾ ಫಲಗಳ ಆಧಾರದ ಮೇಲೆ ಈ ಕಲಿಕಾ ಫಲಗಳ ಆಧಾರದ ಮೇಲೆ ನಾವೇನು ಮಾಡಬೇಕು, ಕ್ವಶನ್ ಪೇಪರನ್ನು ಒಂದು ಸಿದ್ಧಪಡಿಸ್ಕೊಳ್ಬೇಕು. ಒಟ್ಟು ಕನ್ನಡದಲ್ಲಿರುವಂತಹ ಕಲಿಕಾ ಫಲಗಳು ಎಷ್ಟಪ್ಪ ಅಂತಂದರೆ ಒಂಬತ್ತಿದ್ದಾವೆ. ಈ ಒಂಬತ್ತಕ್ಕೆ ಅನುಗುಣವಾಗಿ ನಾವೇನು ಮಾಡಬೇಕು, ಕಲಿಕಾ ಫಲಗಳಿಗೆ ಅನುಗುಣವಾಗಿ ಪ್ರಶ್ನೆ ಪತ್ರಿಕೆನ ಸಿದ್ಧಪಡಿಸ್ಕೊಳ್ಬೇಕು. ಇಲ್ಲಿ ಸಿದ್ಧಪಡಿಸಿರುವಂಥದ್ದನ್ನು ನೀವು ನೋಡ್ಬೋದು ಕ್ವಶನ್ ಪೇಪರ್ನ. ಇದು ಮೂರರಿಂದ ಐದನೇ ತರಗತಿವರೆಗೆ ಒಂದೇ ಪೇಪರ್ನ ಬಳಸ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ. ಇಲ್ಲಿ ಚಿ ತರಗತಿಯಲ್ಲಿ ಲಭ್ಯವಿರುವಂಥ ಇದು ಓರೆಲ್ಲು ಒನ್ ಅಂತ, ಅಂದರೆ ಮೌಖಿಕ ಪ್ರಶ್ನೆ ಒಂದು, ಕಲಿಕಾ ಫಲ ಒಂದಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು. ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆಯನ್ನು ನಡೆಸುವವರು, ಇದು ಇದು ಅವನು ಓರೆಲ್ಲಾಗಿ ಹೇಳುವಂಥದ್ದು. ಈ ಚಿತ್ರವನ್ನು ನೋಡಿ ಅವನಿಗೆ ಏನು ಅನಿಸುತ್ತೆ ಅದನ್ನು ಮಾತಾಡಬೇಕು. ಅದನ್ನು ನೀಟಾಗಿ ಸುಲಲಿತವಾಗಿ ಸರಾಗವಾಗಿ ಮಾತಾಡಿದ ಅಂತಂದರೆ ನಾವು ಎ ಅನ್ನು ಕೊಡುವಂಥದ್ದು. ಇಲ್ಲ ಅವನು ಸ್ವಲ್ಪ ತಡವರಿಸ್ತಾ ಅಂತಂದರೆ, ಸ್ವಲ್ಪ ಇರುಸು ಮುರುಸು ಮಾಡಿದ್ರೆ ಪಿ ಕೊಡುವಂಥದ್ದು. ಇನ್ನೂ ಸ್ವಲ್ಪ ತಡವರಿಸ್ತಾ ಅಂದರೆ ಬಿ ಕೊಡುವಂಥದ್ದು. ಇನ್ನೂ ಅವನು ಏನೂ ಹೇಳಿಲ್ಲ, ಚಿತ್ರ ನೋಡಿ ಮೌನವಾಗಿದ್ದಾನೆ, ಇದಕ್ಕೇನು ಆನ್ಸರ್ ಮಾಡ್ತಿಲ್ಲ ಅಂತಂದರೆ ನಾವು ಆ ಮಗುವಿಗೆ ಬಿ ಬಿಯನ್ನು ಕೊಡುವಂಥದ್ದು. ಇದು ಎಫ್ ಎಲ್ನ ಒಂದು ಕ್ರಮಬದ್ಧತೆ. ನೆಕ್ಸ್ಟ್ ಇದು ಓರಲ್ ಕ್ವಶನ್ನು. ಈ ಚಿತ್ರವನ್ನು ನೋಡಿ ಅವನೇನು ಮಾಡಬೇಕು, ಸಂಭಾಷಣೆಯಲ್ಲಿ ತೊಡಗಬೇಕು. ಇದು ಕೂಡ ಅಷ್ಟೇ. ಒಟ್ಟು ಓರಲಿಗೆ ಸಂಬಂಧಪಟ್ಟಂತೆ ನಾಲ್ಕು ಕ್ವಶನ್ ಇರ್ತವೆ. ಈ ನಾಲ್ಕು ಕ್ವಶನ್ನಲ್ಲಿ ಅವನು ಯಾವುದಕ್ಕಾದ್ರೂ ನೀಟಾಗಿ ಆನ್ಸರ್ ಮಾಡ್ದ ಅಂತಂದರೆ ಅದನ್ನು ನಾವೇನು ಮಾಡಬೇಕು, ವ್ಯವಸ್ಥಿತವಾಗಿ ಅವನಿಗೆ ಮಾರ್ಕ್ಸನ್ನ ಅಂಕಗಳನ್ನು ಕೊಡುವಂಥದ್ದು. ನೆಕ್ಸ್ಟ್ ಇದು ರೀಡಿಂಗಿಗೆ ಬಂದರೆ, ಓದುವುದಕ್ಕೆ ಬಂದರೆ ಇರುವಂತಹ ಕ್ವಶನ್ಸ್ಗಳನ್ನು ನೋಡ್ಬೋದು. ಐದರಿಂದ ಸ್ಟಾರ್ಟ್ ಆಗ್ತವೆ. ಇವು ಕಲಿಕಾ ಫಲಗಳ ಆಧಾರದ ಮೇಲೆ ತೆಗೆದಿರುವಂತಹ ಕ್ವಶನ್ಸ್ಗಳು. ನೀವು ಇದನ್ನು ಚಟುವಟಿಕೆ ಹಂತವಾಗಿ ನಾವು ನಮ್ಮ ಶಾಲೆಯಲ್ಲಿರುವಂಥ ನಲಿಕಲಿ ಕಥೆ ಕಾರ್ಡ್ಗಳನ್ನು ಬಳಸ್ಕೊಳ್ಬೋದು. ಈ ಪೇಪರ್ ಇದೇ ಥರ ಇರಬೇಕು ಅಂತೇನಿಲ್ಲ. ಆಮೇಲೆ ಆರನೇ ಕ್ವಶನ್ನಿಗೆ ಬಂದರೆ ಓದೋದ್ರಲ್ಲಿ ಈ ರೀತಿ ನಾವು ಓದುವ ಕೌಶಲ್ಯವನ್ನು ಅವನಿಗೆ ಬೆಳೆಸುವಲ್ಲಿ ಟ್ರೈ ಮಾಡಬೇಕು. ಅವನು ಯಾವುದಕ್ಕೆ ಆನ್ಸರ್ ಮಾಡ್ತಾನೆ ಅದಕ್ಕೆ ಏನು ಮಾಡಬೇಕು, ನಾವು ಏನಿದೆ ಆ ಆಧಾರದ ಮೇಲೆ ಅಂಕ್ B B B B P ಮತ್ತು ಎಯನ್ನು ಕೊಡುವಂಥದ್ದು. ಇದು ಬರೆಯುವುದು ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಬರುವಂತಹ ಕ್ವಶನ್ಸ್ಗಳು. ಇದರಲ್ಲಿ ಯಾವ ಹಂತದಲ್ಲಿ ಅವನು ಏನು ಮಾಡ್ತಾನೆ ಅದರ ಆಧಾರದ ಮೇಲೆ ನಾವು ಒಟ್ಟು ಒಂಬತ್ತು ಕ್ವಶನ್ಗಳನ್ನು ನಾವು ಒಟ್ಟು ಒಂಬತ್ತು ಕಲಿಕಾ ಫಲಗಳ ಆಧಾರದ ಮೇಲೆ ಎಫ್ ಎಲ್ ಎನ್ನನ್ನು ಕ್ವಶನ್ ಪೇಪರನ್ನು ಸಿದ್ಧಪಡಿಸಿರುವಂಥದ್ದು. ನಮಗೆ ತರಗತಿಯಲ್ಲಿ ಅಥವಾ ಸಿಗುವಂತಹ ಚಟುವಟಿಕೆಗಳು, ಕತೆ ಪುಸ್ತಕ ಅವನ್ನೆಲ್ಲವನ್ನು ಕೂಡ ನಾವು ಪಿನ್ ಮಾಡಿ ಒಂದು ಪೇಪರಾಗಿ ಸಿದ್ಧಪಡಿಸ್ಕೊಂಡು ಮಗುವನ್ನು ನಾವು ಟೆಸ್ಟ್ ಮಾಡ್ಬೋದು. ಅಂದರೆ ಒಂದೇ ಪೇಪರನ್ನು ಸಿದ್ಧಪಡಿಸ್ಕೋಬೇಕಾಗತ್ತೆ. ಕೆಲವೊಂದು ಬರೆಯವಿದಾವಲ್ಲ, ಆ ಬರೆಯೋಕ್ಕೆ ಮಾತ್ರ ನಾವು ಓದುವುದಕ್ಕೆ ಬರೆಯುವುದಕ್ಕೆ ಬರೆಯುವುದಕ್ಕೆ ಮಾತ್ರ ಅವನಲ್ಲಿ ಒಂದು ವೈಟ್ ಶೀಟ್ನಲ್ಲಿ ಅಥವಾ ರೂಲ್ಡ್ ಪೇಪರಲ್ಲಿ ನಾವು ಬರ್ಸ್ಕೊಂಡ್ರೂ ಕೂಡ ಅದನ್ನು ಆ ಮಗುವಿಗೆ ಹಾಕ್ಕೊಂಡು ಎಫ್ ಎಲ್ ಎನ್ನ ನಾವು ಏನು ಮಾಡ್ಬೋದು, ಮಾಹಿತಿಯನ್ನು ಕೊಡ್ಬೋದು. ನಮ್ಮ ತರಗತಿಯಲ್ಲಿರುವಂತಹ ಎಲ್ಲ ಮಕ್ಕಳ ಮಾಹಿತಿಯನ್ನು ತರಗತಿಯವರು ಬರ್ಕೊಂಡ್ಬಿಟ್ಟು ಅವ್ರು ಯಾವ್ಯಾವ ಕ್ವಶನ್ಗೆ ಯಾವ್ಯಾವ ತೆಗೆದ್ರು, ಬಿ ಬಿ ಯಾರು ತೆಗೆದ್ರು, ಪಿ ಯಾರು ತೆಗೆದ್ರು, ಎ ಯಾರು ತೆಗೆದ್ರು ಅನ್ನೋದನ್ನು ನಾವಿಲ್ಲಿ ಹಾಕೊಂಡು ಇದನ್ನು ನೆಕ್ಸ್ಟು ಕನ್ಸಲ್ಟೇಷನ್ ಮಾಡಿ ಒಟ್ಟು ಅನ್ನೋ ಕನ್ಸಲ್ಟೇಷನ್ ಮಾಡಿ ಇಲ್ಲಿ ಕೊಡುವಂಥದ್ದು. ನೆಕ್ಸ್ಟ್ ಇದನ್ನೇ ನಾವು ಕ್ರೋಢೀಕರಣ ಮಾಡಿ ಯಾವ್ಯಾವ ಹಂತದಲ್ಲಿ ಮಕ್ಕಳು ಇದ್ದಾವೆ ಅನ್ನೋದನ್ನು ನಾವು ಕ್ರೋಢೀಕರಣ ಮಾಡಿ ಸಿ ಆರ್ ಸಿ ಹಂತಕ್ಕೆ ತಲುಪಿಸುವಂಥದ್ದು. ಇಷ್ಟು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಥ ಎಫ್ ಎಲ್ ಎನ್ ಅಂತ ಹೇಳ್ತಾ, thank you for watching video.